ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ವಿಶೇಷ ನಾನು ತುಂಬ ದಿನದಿಂದ ನೋಡ್ತಾ ಇರ್ತೀನಿ. ಈಗ ನಾನು ಹೊಸಪೇಟೆ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದೀನಿ. ಇಲ್ಲಿ ನಮಗೆ ವಿಶೇಷ ಚೇತನ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಿದರೆ, ಹೊಸಪೇಟೆಯಲ್ಲಿ ಡಿಸ್ಪ್ಲೇ ಅಂತ ಇರುತ್ತಲ್ಲ, ಅದು ಕಾಣಿಸ್ತದೆ. S1, S2, disable, SLR ಅಂತೆಲ್ಲ ಬರ್ತದೆ. ಆದರೆ ಅದು ಡಿಸ್ಪ್ಲೇನೇ ವರ್ಕ್ ಆಗ್ತಾ ಇಲ್ಲ ಇಲ್ಲಿ. ನಾನು ಸುಮಾರು ಜನ ಇಲ್ಲಿ ಕೇಳ್ತೀನಿ, ಯಾಕೆ ಡಿಸ್ಪ್ಲೇ ವರ್ಕ್ ಆಗೋದಿಲ್ಲ ಅಂದರೆ ಅವ್ರು ಹೇಳ್ತಾರೆ, ಸರ್ ನಮಗೆ ಸಂಬಂಧ ಇಲ್ಲ, ಇದು ರೈಲ್ವೆಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ ಅವರು. ಆಮೇಲೆ ಎಲ್ಲ ರೈಲುಗಳಲ್ಲಿ ವಿಶೇಷ ಚೇತನರು ಅಂಗವಿಕಲರ ಬೋಗಿ ಒಂದು ಮುಂದೆ ಇರುತ್ತೆ. ಇದರಲ್ಲಿ ಅಮರಾವತಿ ಈ ಟ್ರೈನಲ್ಲಿ ಯಾವಾಗಲೂ ಎರಡು ಕೋಚ್ ಇರುತ್ತೆ. ನಾನು ತೋರಿಸ್ತೀನಿ ಈ ಕೋಚ್, ಇದು ಅಮರಾವತಿ ನರಸಾಪುರ ಅಂತ. ಇದರಲ್ಲಿ ಎರಡು ಕೋಚ್ ಬರುತ್ತೆ. ಇದರಲ್ಲಿ ಎರಡು ಕೋಚ್ ಬರುತ್ತೆ ನೋಡಿ.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ. ಬೆಳ್ಳಾರಿ ಜಂಕ್ಷನ್ ಗುಂತಕಲ್ ವಿಜಯವಾಡ ಮಾರ್ಗವಾಗಿ ಹೋಗುವ ಗಾಡಿ ಸಂಖ್ಯೆ 17226 ಹುಬ್ಳಿ ನರಸಾಪುರ್ ಅಮರಾವತಿ ಎಕ್ಸ್ಪ್ರೆಸ್ ಒಂದನೇ ಪ್ಲಾಟ್ಫಾರ್ಮ್ನಿಂದ ಹೊರಡಲು ಸಿದ್ಧವಾಗಿದೆ. Your attention please. Train number 17226 Hubli Narasapur Amaravati Express via Bellary Junction, Guntakal, Vijayawada is ready to leave from platform number 1. यात्रीगण कृपया ध्यान दें। बेल्लारी जंक्शन गुंटकल विजयवाड़ा मार्ग से चलकर गाड़ी संख्या 17226 हुबली नरसापुर अमरावती
ಈ ರೀತಿಯಾಗಿ ಇದೆ.
ಈಗ ವಿಕಲಚೇತನ ಬೋಗಿ ಇವರು announcement ನೋಡಿ ನೋಡಿ
Express platform number 1 से रवाना होने के लिए तैयार है। ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ. Bellary junction Guntakal Vijayawada ಮಾರ್ಗವಾಗಿ ಹೋಗುವ ಗಾಡಿ ಸಂಖ್ಯೆ 17226 ಹುಬ್ಳಿ ನರಸಾಪುರ್ ಅಮರಾವತಿ ಎಕ್ಸ್ಪ್ರೆಸ್ ಒಂದನೇ ಪ್ಲಾಟ್ಫಾರ್ಮ್ನಿಂದ ಹೊರಡಲು ಸಿದ್ಧವಾಗಿದೆ. Your attention please. Train number 17226 Hubli Narasapur Amaravati Express via Bellary Junction Guntakal Vijayawada is ready to leave from platform number 1.
ಈಗ ಇವರು ಅನೌನ್ಸ್ಮೆಂಟ್ ಮಾಡಬೇಕು, ವಿಶೇಷ ಚೇತನರ bogie ಮುಂದೆ ಇದೆ, Engine ಪಕ್ಕ ಇದೆ, ಬ್ಯಾಕ್ ಸೈಡ್ ಇದೆ ಅಂತ ಹೇಳಬೇಕು ಅವರು.
यात्रीगण कृपया ध्यान दें।
ಆದರೆ ಇವರು ಹೇಳೋದಿಲ್ಲ. ಮತ್ತು ವಿಕಲಚೇತನರಿಗೆ ಹೆಂಗೆ ಗೊತ್ತಾಗ್ತದೆ?
Bellary junction Guntakal Vijayawada मार्ग से चलकर गाड़ी संख्या 17226 Hubli Narasapur Amaravati Express platform number 1 से रवाना होने के लिए तैयार है।
ಇದ್ರ ಬಗ್ಗೆ ನಾನು ನೇರವಾಗಿ ಮಾನ್ಯ GM general manager Hubli ಅವ್ರಿಗೆ ಒಂದು ಪತ್ರ ಬರೆಯೋಣ ಅಂತಿದ್ದೀನಿ. ನಾನೇ ಹೋಗಿ ಭೇಟಿ ಮಾಡಿ ಅವ್ರಿಗೆ ಇದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಇದು ನಮ್ಮ ವ್ಯವಸ್ಥೆ ಆಗಿರೋದು. ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಟ್ರೈನ್ ಹೊರಡ್ತು, ಮತ್ತು ವಿಕಲಚೇತನರದ್ದು ಬೋಗಿ ಎಲ್ಲಿ ಸಿಗ್ತದೆ ನೋಡೋಣ.
ಏ ಚಾವಿ ಕೊಡು ವಾಶ್ರೂಮ್.
ಈ ಟ್ರೈನಲ್ಲಿ ಎರಡು ಕಡೆ ಬರುತ್ತೆ. ಒಂದು ಮುಂದ್ಗಡೆ ಇಂಜಿನ್ ಪಕ್ಕ ಇರುತ್ತೆ, ಬ್ಯಾಕ್ ಸೈಡ್ ಕೂಡ ಇರುತ್ತೆ ಗಾರ್ಡ್ ಹತ್ರ. ಇಲ್ಲಿ ನಾನು ಸಾಮಾನ್ಯ ವ್ಯಕ್ತಿಗಳು ಹತ್ತು ಕೂತ್ಕೊಂಡಿದ್ರು. ಇದ್ರ ಬಗ್ಗೆ ನಾನು ಆನ್ಲೈನ್ ಕಂಪ್ಲೇಂಟ್ ಮಾಡಿದೆ. ಆವಾಗ RPF ಅವರೆಲ್ಲ ಬಂದು ಕೊಪ್ಪಳದಲ್ಲಿ ಇಳಿಸಿದ್ದಾರೆ. ಈ ರೀತಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಧನ್ಯವಾದ, ಶುಭ ದಿನ.